ಓಕೆ, ಈಗ ಕೆಲವೊಂದ್ ಕಡೆ ಕೆಲವೊಂದು ಪ್ರಕರಣದ ಬಗ್ಗೆ ಕೆಲವೊಬ್ರು ನಟ ನಟಿಯರು ಮಾತಾಡ್ತಾರೆ, ಕೆಲವೊಬ್ರು ಮಾತನಾಡೋದಿಲ್ಲ. ಇತ್ತೀಚೆಗೆ ನಡೆದಂತ ರೇಣುಕಾ ಸ್ವಾಮಿ ಪ್ರಕರಣ ನೀವೇನ್ ಹೇಳ್ತೀರಾ ಸರ್, ನಿಮ್ಗೇನ್ ಅನ್ಸುತ್ತೆ?
ಬಹಳ ದುಃಖ ಆಗತ್ತೆ. ಸಿ ಸಿನಿಮಾ ರಂಗ ಅಂದಾಗ ನಮಗೆ ಬಹಳ ಹೆಸರುವಾಸಿ ವ್ಯಕ್ತಿಗಳು ಬಂದೋಗಿದ್ದಾರೆ. ನಮಗೆ ಸಿದ್ಲಿಂಗಯ್ಯ, ಶಂಕರ್ ನಾಗು, ರಾಜ್ಕುಮಾರ್, ಎಂ ಪಿ ಶಂಕರು, ಮತ್ತೆ ನಮಗೆ ಬಹಳ ಇಷ್ಟವಾದ ವ್ಯಕ್ತಿಗಳು ಬಹಳ ಜನ ಇದ್ದಾರೆ. ಇವತ್ತಿಗೂ ಬಹಳ ಜನ ಒಳ್ಳೆ ಕೊಡುಗೆ ಕೊಡ್ತಾ ಇದ್ದಾರೆ, ಬರಹಗಾರರಾಗಿ, ಟೆಕ್ನಿಷಿಯನ್ಸ್ ಆಗಿ. ಆದರೆ ದರ್ಶನ್ ಅನ್ನೋ ಬಿಗ್ ಸ್ಟಾರ್, ಇದು ಆರೋಪ ಅಪರಾಧ ಅಲ್ಲ ಅನ್ನೋದು ಫಸ್ಟ್ ಹೇಳಬೇಕು.
ಹ್ಮ್
ಆರೋಪ ಬಹಳ ಗಂಭೀರವಾಗಿದೆ, ಆರೋಪಿ ಆರೋಪಗಳು ಬಹಳ ಗಂಭೀರವಾಗಿದೆ. ದರ್ಶನ್ ಅಂತ ಕನ್ನಡ ಚಿತ್ರರಂಗದಲ್ಲಿ ಕರ್ನಾಟಕದಲ್ಲೇ ಬಹಳ ದೊಡ್ಡ ಸ್ಟಾರ್ ಆಗಿರೋ ವ್ಯಕ್ತಿ ಇಂಥದ್ ತಗಲಾಕೊಂಡಿದ್ದಾರೆ, ಇಂಥದ್ ಮಾಡಿರ್ಬೋದು ಅಂದ್ರೆ ಬಹಳ ದೊಡ್ಡ ಕಪ್ಪು ಚುಕ್ಕೆ ಕನ್ನಡ ಚಿತ್ರರಂಗ. ಕನ್ನಡ ಚಿತ್ರರಂಗ ನಮ್ಗೆ ಇಷ್ಟವಾದ, ನಮ್ಗೆ ಆ ಸಿದ್ಲಿಂಗಯ್ಯವರ ಭೂತಯ್ಯನ ಮಗ ಅಯ್ಯೋ ಬಂಗಾರದ ಮನುಷ್ಯ ಬೇಕು, ಆದರೆ ಮತ್ತೆ ಅವರ ಒಂದು ಕೊಡುಗೆ ಬೇಕು.
ಹ್ಮ್
ಆದ್ರೆ ಇಂಥ ಒಂದು ಸೂಪರ್ ಸ್ಟಾರ್ ನಟದ್ದು ಕೆಟ್ಟ ಕೆಲ್ಸ ನಾವು ಒಪ್ಪಲ್ಲ ಅನ್ನಕ್ ಹೇಳಕ್ಕಾಗಲ್ಲ. ಎರಡೂ ಇದು ಸಿನಿಮಾ ರಂಗದ ವ್ಯಾಪ್ತಿಯಲ್ಲಿ ಎರಡೂ ಬರ್ತವೆ.
ಹೌದು ಹೌದು.
So that is an unfortunate reality of cinema Ranga. But ಒಂದ್ ಹೇಳ್ತೀನಿ, ನಮಗೆ ಅಪ್ಪು ಸರ್, ಪುನೀತ್ ರಾಜ್ಕುಮಾರ್ ನನ್ ಬಹಳ ಒಳ್ಳೆ ಸ್ನೇಹಿತರಾಗಿದ್ರು, ಗಟ್ಟಿ ಶಕ್ತಿ ಕನ್ನಡ ಚಿತ್ರರಂಗಕ್ಕೆ.
ಹ್ಮ್ ಹ್ಮ್
ಪುನೀತ್ ರಾಜ್ಕುಮಾರ್ ತೀರ್ಕೊಂಡಾಗ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಬಹಳ ಒಂದು ಶೇಕಪ್ ಆಗ್ಬಿಡ್ತು.
ಹ್ಮ್ ಹ್ಮ್
ಆದರೆ ಇವಾಗ ಎರಡು ವರ್ಷ ಆದ್ಮೇಲೆ ಚೇತರಿಸ್ಕೊಳ್ತಾ ಇದೆ.
ಹ್ಮ್
ದರ್ಶನ್ ಇರ್ಲಿ ಬಿಡ್ಲಿ, ಕನ್ನಡ ಸಿನಿಮಾ ರಂಗ ಬೆಳೆಯೋ ಸಾಧ್ಯತೆಗಳಿದೆ, ಚೇತರಿಸ್ಕೊಳ್ಳೋ ಸಾಧ್ಯತೆಗಳಿದೆ, ಒಳ್ಳೆ ಸಿನಿಮಾ ಕೊಡೋ ಸಾಧ್ಯತೆಗಳಿರುತ್ತೆ ಅಂತ ಉತ್ಸಾಹ, ಇಚ್ಛಾಶಕ್ತಿ, ಮನಸ್ಥಿತಿ, ಕಂಟೆಂಟ್ ಓರಿಯೆಂಟೆಡ್ ಬೇಕಿದೆ ಹೊರತು ಈ ಸ್ಟಾರ್ ಕಲ್ಚರ್,
ಹ್ಮ್
ಈ ಒಂದು ಸೂಪರ್ ಸ್ಟಾರ್ಗಳ ಮೇಲೆ ಸಿನಿಮಾ ಓಡೋದು, ಈ ಒಂದು ದೊಡ್ಡ ದೊಡ್ಡ ಸ್ಟ ಸಿನಿಮಾಗಳೇ ನಮಗೆ ಮುಖ್ಯವಾಗಿರೋದು. ಈ ಸ್ಟಾರ್ ಕಲ್ಚರ್, ಬಿಸ್ನೆಸ್ ಕಲ್ಚರಿಂದ ಕೆಲವು ಪ್ರೊಡ್ಯೂಸರ್, ಡಿಸ್ಟ್ರಿಬ್ಯೂಟರ್, ಎಕ್ಸಿಬಿಟರ್ ಗೆಲ್ಬೋದು, ಸಿನಿಮಾ ರಂಗ ಬೇಡ.
ಹ್ಮ್ ಹ್ಮ್
ಸಿನಿಮಾ ರಂಗ ಗೆಲ್ಲಬೇಕು ಅಂದ್ರೆ ಹಾಕಿದ ದುಡ್ಡು ವಾಪಸ್ ಬರೋ ಕಂಟೆಂಟ್ ಓರಿಯೆಂಟೆಡ್ ಕ್ರಿಯಾಶೀಲತೆಯಿಂದ ಬರಬೇಕು. ಸಿನಿಮಾ ರಂಗದ ಪ್ರೇಕ್ಷಕರು ಬಹಳ ಮುಂದಾಲೋಚನೆ ಇದೆ ದರ್ಶನ್ ಅವರೇ, ಬಹಳ ಮುಂದಾಲೋಚನೆ, ಬಹಳ ನಿರೀಕ್ಷೆ ಪಡೋರು, ನಮಗೆ ಒಳ್ಳೆ ಸಿನಿಮಾ ಬೇಕು ಅಂತ ನಿರೀಕ್ಷೆ ಪಡೋರು. ಸಿನಿಮಾ ರಂಗದಲ್ಲಿರೋ ವ್ಯಕ್ತಿಗಳು, especially the producers and the hero, box office collection ನೋಡ್ಕೊಂಡು ಡೈರೆಕ್ಟರು ಅದಕ್ಕೆ ತಕ್ಕಂತೆ ಮಾಡ್ತಾರೆ.
hmm
ಹಂಗಿಲ್ಲದೆ ನಮಗೆ we must push the boundaries of good cinema, creativity, ಕ್ರಿಯಾಶೀಲತೆ, ಆರ್ಟ್. ಏನು ತೆಲುಗು, ತಮಿಳ್, ಮಲಯಾಳಂ ಮಾಡ್ತಾ ಇದ್ದಾರೆ ಬರವ ಬರವಣಿಗೆ. ಸೊ ಅದನ್ನು ಮಾಡಿದಷ್ಟು ಒಂದು ಉತ್ತಮ ಚಿತ್ರರಂಗ ಆಗ್ಬೋದು. ಚಿತ್ರರಂಗ ಚೇತರಿಸ್ಕೊಳ್ಳುತ್ತೆ. ಯಾವ ಒಂದು ವ್ಯಕ್ತಿ ಮೇಲೆ ನಿಂತಿರೋ ಚಿತ್ರರಂಗ ಅಲ್ಲ, ಕಲೆ ಮೇಲೆ ನಿಂತಿರೋ ಚಿತ್ರರಂಗ. ಆ ಕಲೆ ತಕ್ಕಂತೆ ಬಿಸ್ನೆಸ್ ಬಂದ್ರೆ ಒಂದು ಉತ್ತಮ ಚಿತ್ರರಂಗ.
ಅಂದ್ರೆ ಈಗ ಇಂಡಸ್ಟ್ರಿ ಉಳಿಯೋದಕ್ಕೂ ಸರ್ ಪ್ರಮುಖವಾಗಿ ಈಗ ದರ್ಶನ್ ಅವರ ಈಗಿನ ಪ್ರೆಸೆಂಟ್ ಅಂದ್ರೆ ಈ ಪ್ರಕರಣ ನಡೆಯೋದಕ್ಕೂ ಮುಂಚಿನ ಒಂದು ಪರ್ಸೆಂಟೇಜ್ ವೈಸ್ ನೋಡಿದಾಗ ಒಂದು ಅಭಿಮಾನಿ ಬಳಗ ವರ್ಗ ತುಂಬಾ ಜಾಸ್ತಿ ಇರುವಂಥದ್ದು. ಸೊ ಅವ್ರನ್ನ ಸಿನಿಮಾದಲ್ಲಿ ಹಾಕೊಂಡ್ರೆ ಒಂದಿಷ್ಟು ಪ್ರೊಡ್ಯೂಸರ್ಸ್ ಅಂತೂ ಸೆಕ್ಯೂರ್ಡ್ ಆಗಿರ್ತಾರೆ ಅನ್ನುವಂಥದ್ದು. ಸೊ ಅದು ಕೂಡ ಚಿತ್ರರಂಗ ಬೆಳವಣಿಗೆ ಒಂದೊಳ್ಳೆ ಅವಕಾಶ ಅಲ್ವಾ ಅಂತ.
ಸಿ, ನಮಗೆ ಒಂದು ಸ್ಟಾರ್ ಹಾಕೊಂಡು ಆ ಸ್ಟಾರಿಂದ ಇಷ್ಟು ದುಡ್ಡು ಒಂದು ಟೀಮಿಗೆ ಬರುತ್ತೆ, ಒಂದು ಪ್ರೊಡ್ಯೂಸರ್ಗೆ ಬರುತ್ತೆ, ಒಂದು ಎಕ್ಸಿಬಿಟರ್ ಬರುತ್ತೆ ಅಂದರೆ ಅದು ಸಿನಿಮಾ ರಂಗದ ಬೆಳವಣಿಗೆ ಅಲ್ಲ.
ಹ್ಮ್ ಹ್ಮ್. ಹ್ಮ್
ಸಿನಿಮಾ ರಂಗದ ಬೆಳವಣಿಗೆ ಏನು ಅಂದರೆ
ಹ್ಮ್
ನೂರೈವತ್ತು ಸಿನಿಮಾ ಬರ್ತವೆ ಅಂತ ಇಟ್ಕೊಳ್ಳಿ, ಒಂದು ಐದು ಹತ್ತು ಗೆಲ್ಲೋದಕ್ಕಿಂತ ಒಂದು ಇಪ್ಪತ್ತೈದು ಮೂವತ್ತು ಹಾಕಿದ ದುಡ್ಡು ವಾಪಸ್ ಬಂದು ಒಂದು ಜನರ ಮುಂದೆ ರೀಚ್ ಆಗಿ ಜನರಿಗೆ ಇಂಥ ಹೊಸ ಪ್ರತಿಭೆಗಳು ಗೆಲ್ಲಬೇಕು.
ಹ್ಮ್
ಆವಾಗ ಸಿನಿಮಾ ರಂಗವಿಲ್ಲ.
ಹ್ಮ್ ಹ್ಮ್
ಗೆದ್ದಿರೋರೇ ಗೆಲ್ಲೋದಲ್ಲ. ಸದಾಶಿವ ನಗರ ಡಾಲರ್ಸ್ ಕಾಲೋನಿನವ್ರಿಗೆ ದುಡ್ಡು ಹೋಗಿ ಅವ್ರ ಮಕ್ಕಳು ಬೆಳ್ಕೊಂಡು ಜಿ ಡಿ ಪಿ ಹೆಚ್ಚಾದ್ರೆ ಸಮಾಜ ಬೆಳೆಯೋದಲ್ಲ.
ಹ್ಮ್.
ಜನಸಾಮಾನ್ಯರ ಜಿ ಡಿ ಪಿ, ಜನಸಾಮಾನ್ಯರ ಪರ್ ಕ್ಯಾಪಿಟಲ್ ಇನ್ಕಮ್ ಜಾಸ್ತಿ ಆಗಬೇಕು.
ಹ್ಮ್
ಒಂದು ಸಾಮಾನ್ಯ ಸಿನಿಮಾಗಳು ಹಾಕಿದ ದುಡ್ಡಿಗಿಂತ ಜಾಸ್ತಿ ಬರಬೇಕು.
ಹ್ಮ್.
ಒಂದು ಆವ್ರೇಜ್ ಸಿನಿಮಾಗಳು ಗೆಲ್ಲಬೇಕು, ಸೋಲೋ ಸಂಖ್ಯೆ ಕಡಿಮೆ ಆಗಬೇಕು. ಅದು ಒಂದು ಓವರ್ ಆಲ್ ನಾನು ನೋಡ್ಬೇಕು ಹೊರತು ಒಬ್ಬರಿಂದ, ಒಂದು ಸ್ಟಾರ್ಗಳಿಂದ ಅದರಿಂದ ಬೆಳೆಯ
ಅಂದ್ರೆ ಅದು ಕಾಮನ್ ಅಲ್ಲ ಸರ್, ಗೆಲ್ಲೋ ಕುದುರೆಯಿಂದ ಓಡೋದು ಸರ್ವೇ ಸಾಮಾನ್ಯ, ಒಂದ್ ಕೈಂಡ್ ಆಫ್ ಬಿಸ್ನೆಸ್ ಅದು.
ಅದು ಬಿಸ್ನೆಸ್ಸೇ, ಬಟ್ ಆ ಬಿಸ್ನೆಸ್ ಇಂದ ಆ ಒಂದ್ ತಂಡ ಗೆಲ್ಲತ್ತೆ, ಆ ಒಂದ್ ಹೀರೋ ಗೆಲ್ತಾರೆ, ಆ ಒಂದ್ ಪ್ರೊಡ್ಯೂಸರ್ ಗೆಲ್ತಾರೆ. ನಮ್ಗೆ ಇಡೀ ಇಂಡಸ್ಟ್ರಿ ಗೆಲ್ಬೇಕಲ್ವಾ ನಮ್ಗೆ ದರ್ಶನ್? ಇಡೀ ಇಂಡಸ್ಟ್ರಿ ಗೆಲ್ಲಬೇಕು ಅಂದ್ರೆ ಪರ್ಸೆಂಟೇಜ್ ಆಫ್ ಸಕ್ಸಸ್ ಜಾಸ್ತಿ ಆಗಬೇಕು, Number of cinemas that recover money ಹೆಚ್ಚಾಗಬೇಕು.
ಹ್ಮ್. ಹ್ಮ್.
There must be an overall growth. ಏನ್ ನಾನು ನಾನು ಎಷ್ಟೋ ಒಂದು ಆ ತೆಲುಗು, ತಮಿಳ್, ಮಲಯಾಳಂ ಮಾಡ್ತಿರೋ cinema, content oriented cinema, anti caste ಸಿನಿಮಾಗಳು ತಮಿಳ್ನಲ್ಲಿ, ತೆಲುಗುನಲ್ಲಿ ಬರ್ತಿರೋ ಒಂದು ವಿಚಾರಗಳು, ಕತೆಗಳು, ಮತ್ತೆ ಮಲಯಾಳಂನಲ್ಲಿ ಸಕ್ಸಸ್ ಪರ್ಸೆಂಟೇಜ್ ಬಹಳ ಸ್ಟ್ರಾಂಗ್ ಇದೆ. ಮಲಯಾಳಂನಲ್ಲಿ ದರ್ಶನ್ ಅಷ್ಟು ದೊಡ್ಡ ಸ್ಟಾರ್ ಇದರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ರೈಟರ್ಗಳಿಗೆ, ಕತೆಗಳಿಗೆ percentage of success.
ಅಲ್ಲಿ ಕತೆಗೆ ಬಹಳ ಮಹತ್ವ ಇರುತ್ತೆ. Hmm hmm
We must look at the success of the industry as the percentage of success of cinema, not ಒಂದು ವ್ಯಕ್ತಿ ಬೆಳವಣಿಗೆಯಿಂದ ಇಡೀ ಸಿನಿಮಾ. ಅಂದ್ರೆ ಈ ಹೀರೋ ಸೆಂಟ್ರಿಸಿಸಮ್ ನಮಗೆ ಬೇಕಾಗಿಲ್ಲ. ಈ ಟಾಕ್ಸಿಕ್ ಫ್ಯಾಂಡಮು, ಇಂಟಾಕ್ಸಿಕೇಟಿಂಗ್ ಫ್ಯಾಂಡಮ್ ಅದರಿಂದ ನಮಗೆ ಬೇಕಾಗಿಲ್ಲ. ಸ್ಟಾರ್ ಕಲ್ಚರ್ ನಮಗೆ ಬಹಳ ಅಪಾಯಕಾರಿ. ಕಂಟೆಂಟ್ ಕಲ್ಚರ್, ಆರ್ಟ್ ಕಲ್ಚರ್ ನಮಗೆ ಬೇಕಾಗಿದೆ ಸಿನಿಮಾ ಇಂಡಸ್ಟ್ರಿಲಿ. ಬಿಸ್ನೆಸ್ಸೇ ಮುಖ್ಯ ಮಾಡೋದಲ್ಲ, ಬಿಸ್ನೆಸ್ಸೂ ಮುಖ್ಯ, ಹಾಕಿ ದುಡ್ಡು ಬರಬೇಕು. ಆ ಸಂದೇಶ ಏನು ಹೇಳುತ್ತೆ, ರಿಕವರಿ ಪರ್ಸೆಂಟೇಜ್ ಜಾಸ್ತಿ ಆಗುತ್ತೆ. ಅರ್ಥ ಆಯ್ತಲ್ಲ ಹೇಳಿದ್ದು?
ಓಕೆ, ಸ್ವಲ್ಪ ಕಾಂಟ್ರವರ್ಷಿಯಲ್ ಸಬ್ಜೆಕ್ಟು. ಈಗ ಒಬ್ಬ ನಟ ಜೈಲಲ್ಲಿ ಇರ್ತಾರೆ, ಅವ್ರ ಆರೋಪಿನೋ ಅಥವಾ ಅಪರಾಧಿನೋ ಅದು ಸೆಕೆಂಡ್ರಿ. ಈ ಅಭಿಮಾನಿ ಬಳಗ ಅನ್ನುವಂಥದ್ದು ಇನ್ನೂ ಕೂಡ ಅವ್ರ ಬಗ್ಗೆ ಬಹಳಷ್ಟು ಮಹತ್ವವನ್ನು ಇಟ್ಕೊಳ್ಳೋದು. ಈಗ ಫಾರ್ ಎಕ್ಸಾಂಪಲ್ ಅವ್ರು ಕೊಟ್ಟಿರುವಂಥ ಖೈದಿ ನಂಬರ್ನ ಟ್ಯಾಟುಗಳು ಹಾಕ್ಸ್ಕೊಳ್ಳೋದು, ಸ್ಟಿಕ್ಕರ್ಸು, ಇತ್ತೀಚೆಗೆ ಒಂದು ಮಗುವಿಗೂ ಕೂಡ ಫೋಟೋ ಶೂಟ್ ಮಾಡಿಸಿರೋ ತಾವು ನೋಡಿರಬಹುದು. ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅನ್ನುವಂಥ ಒಂದು ಖೈದಿ ನಂಬರ್ನ ಇಟ್ಕೊಂಡು ಫೋಟೋ ಶೂಟ್ ಮಾಡಿ. ಸೊ ಈ ರೀತಿಯಾದಂಥ ಅಭಿಮಾನಿಗಳಿಗೆ ಏನು ಹೇಳ್ತೀರಾ? ಇದೊಂದು ಅಂಧತ್ವ ಅಂತ ಹೇಳ್ತೀರಾ ಅಥವಾ ಅಭಿಮಾನದ ಪರಾಕಾಷ್ಠೆ ಅಂತ ಹೇಳ್ತೀರಾ? ಏನ್ ಹೇಳ್ಬೋದು ಸರ್ ಅಭಿಮಾನಿಗಳ ಬಗ್ಗೆ ಅಂತ?
ಸಿ ನೋಡಿ ಆ, ದರ್ಶನ್ ಅವರೇ, ಸಿನಿಮಾ ನಟರನ್ನ ಇಷ್ಟಪಡೋದು ಅವರ ವಿಚಾರಗಳಿಗಲ್ಲ, ಅವರ ಮೌಲ್ಯಗಳಿಗಲ್ಲ, ಅವರ ಪ್ರತಿಭೆಗಲ್ಲ, ಅವರ ಒಳ್ಳೆ ಕೆಲಸಕ್ಕೂ ಅಲ್ಲ, ಅವರ ಕೆಟ್ಟ ಕೆಲಸಕ್ಕೂ ಅಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಸಿನಿಮಾ ನನಗೆ ಇಷ್ಟಪಡೋದು ಅವ್ನ ಸ್ಕ್ರೀನ್ ಮೇಲೆ ನೋಡೋ ಕ್ಯಾರೆಕ್ಟರ್, ಅವ್ನ ಹೇರ್ ಸ್ಟೈಲ್ ಆಗಿರ್ಬೋದು, ಅವ್ನ ಬಟ್ಟೆ ಆಗಿರ್ಬೋದು, ಅವ್ನು ಕೊಡೋ ಪಂಚ್ ಡೈಲಾಗ್ ಆಗಿರ್ಬೋದು, ಅವ್ನು ಕೊಡೋ ಒಂದು ಹಾವಭಾವ, ಈ ಒಂದು ಸಿನಿಮಾ ರಂಗದಲ್ಲಿ ಆ ಪಾತ್ರದಲ್ಲಿ ಆ ಕ್ಯಾರೆಕ್ಟರ್ನಲ್ಲಿ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಸೊ ಹಾಗಿದ್ದಾಗ ಆ ಕ್ಯಾರೆಕ್ಟರ್ಗೋಸ್ಕರ ನಿಜ ಜೀವನದಲ್ಲಿರೋ ವ್ಯಕ್ತಿಗೆ ಅಭಿಮಾನ ಇರೋದೇ ನನಗೆ ಸಮಸ್ಯೆ. ಅದ್ಯಾಕೆ ಆ ಕ್ಯಾರೆಕ್ಟರ್ ಅವ್ನ ಪಾತ್ರ ಮಾಡಿದಾನೆ, ಆ ಸಿನಿಮಾ ಇಷ್ಟಪಡಪ್ಪ, ನೀನ್ ಯಾಕೆ ಆ ಕ್ಯಾರೆಕ್ಟರ್ ಮಾಡಿರೋ ಪಾತ್ರಕ್ಕೆ ನಿಜ ಜೀವನದಲ್ಲಿ ಅವ್ನು ಮಾಡಿದ್ದಕ್ಕೆಲ್ಲ ಅಭಿಮಾನ, ಅವ್ನು ಮಾಡದೇ ಇರೋದಕ್ಕೆಲ್ಲ ಅಭಿಮಾನ, ಅದು ನಮ್ಗೆ ಅರ್ಥ ಇಲ್ಲ. ಸೊ ಈ ಸಿನಿಮಾ ರಂಗಕ್ಕೆ ಅಭಿಮಾನ ಇರೋದೇ ನನಗೆ ವರ್ತ್ಲೆಸ್ಸು, ಅದೇ ನನಗೆ ಅರ್ಥ ಇಲ್ಲ. ನಾನಂತೂ ಯಾವ ಸಿನಿಮಾ ಸ್ಟಾರ್ಗೆ ಅಭಿಮಾನಿ ಅಲ್ಲ, ಕ್ರಿಕೆಟ್ ಆಟಗಾರರ ಅಭಿಮಾನಿ ಅಲ್ಲ, ಶ್ರೀಮಂತ ಉದ್ಯಮಿಗೆ ಅಭಿಮಾನಿ ಅಲ್ಲ, ರಾಜಕಾರಣಿಗೆ ಅಭಿಮಾನಿ ಅಲ್ಲ, ನಿಸ್ವಾರ್ಥವಾಗಿ ಸಮ ಸಮಾಜ ಕೆಲಸ ಮಾಡೋ ನನ್ನ ಅಭಿಮಾನಿ.
ಹ್ಮ್ ಹ್ಮ್
ಸೊ ನಿಸ್ವಾರ್ಥ ಸಮ ಸಮಾಜ ಬೇಕು. ಸೊ ಈ ಅಭಿಮಾನಿ ಕಲ್ಚರೇ ನನಗೆ ಪ್ರಾಬ್ಲಮ್. ಬಟ್ ನನ್ನ ಪ್ರಕಾರ ಬಹುತೇಕ ದರ್ಶನ್ ಅಭಿಮಾನಿಗಳಾಗಿರ್ಬೋದು,
ಹ್ಮ್
ಈ ಘಟನೆ ಬಹಳ ನೋವಾಗಿದೆ, ಎಲ್ಲರಿಗೂ ನೋವಾಗಿದೆ, ಅವ್ರಿಗೂ ನೋವಾಗಿದೆ.
ಹ್ಮ್.
ಬಹುತೇಕರು ಸಮಾಜದಲ್ಲಿ, ಅದು ಅಭಿಮಾನಿಗಳಾಗಿರ್ಬೋದು, ಸಮಾಜದಲ್ಲಿರೋ ವ್ಯಕ್ತಿಗಳು ಈ ವಿಚಾರಗಳನ್ನ ಖಂಡಿಸಿದ್ದಾರೆ.
ಹ್ಮ್
ಕೆಲವು ವ್ಯಕ್ತಿಗಳು ಇದನ್ನ ಒಂದು ಪಬ್ಲಿಸಿಟಿಗೆ ಬಳಸೋದು, ಇದನ್ನ ಒಂದು ಪ್ರಚೋದನೆ ಮಾಡೋದು, ಅಥವಾ ಏನೋ ಒಂದು ಫ್ರಿಂಜ್ ಎಲಿಮೆಂಟ್ಸ್ ಮಾತಾಡೋದು ಇದ್ದೇ ಇರುತ್ತೆ ಯಾವುದೇ ವಿಚಾರದಲ್ಲೂ.
ಹ್ಮ್.
ನಮಗೆ ಪೆನ್ ಡ್ರೈವ್ ವಿಚಾರದಲ್ಲಿ ಆದ್ರೂ ಕೂಡ ಅವನ್ನ ವಾಪಸ್ ಹೋದಾಗ ನೂರಾರು ಜನ ಘೋಷಣೆ ಕೂಗೋದು ಇದ್ದೇ ಇರುತ್ತೆ.
ಹ್ಮ್
ನಮಗೆ ಬಹಳ ದೊಡ್ಡ ದೇಶ ನಮ್ಮದು.
ಹ್ಮ್
ನೀವು ಒಳ್ಳೆ ಅದ್ಭುತ ಕೆಲಸ ಮಾಡಿದ್ರು ಸ್ವಲ್ಪ ಜನ ಇಷ್ಟಪಡ್ಬೋದು, ನೀವು ಯಾವುದೇ ವರ್ಷ ಕೆಲಸ ಮಾಡಿದ್ರು ಸ್ವಲ್ಪ ಜನ ನಿಮ್ಮನ್ನ ಇಷ್ಟಪಡದೆ ಹೋಗದೆ ಇರ್ಬೋದು, ಇಷ್ಟಪಡ್ಬೋದು.
ಹ್ಮ್. ಹ್ಮ್.
ಹಾಗಿದ್ದಾಗ ಎಲ್ಲಾರು ದರ್ಶನ್ ಅಭಿಮಾನಿಗಳು ಹಾಗೆ ಇದ್ದಾರೆ ಅಂತ ನಾನು ಹೇಳಲ್ಲ.
ಹ್ಮ್.
ದರ್ಶನ್ ಅಭಿಮಾನಿಗಳು ಬಹುತೇಕರು ಇದನ್ನು ಖಂಡಿಸ್ತಾರೆ.
ಹ್ಮ್.
ಮತ್ತೆ ದರ್ಶನ್ ಅಭಿಮಾನಿಗಳು ಅಂತ ಏನ್ ಹೇಳ್ತೀವಿ, ಅಥವಾ ಸಿನಿಮಾ ಸ್ಟಾರ್ ಅಭಿಮಾನಿಗಳು ಯಾರೇ ಇದ್ರು, ನನ್ನ ಕಣ್ಣಲ್ಲಿ ದರ್ಶನ್ ನಿರಪರಾಧಿಯಾಗಿ ಆಚೆ ಬರ್ಲಿ ಅಥವಾ ಅಪರಾಧಿಯಾಗಿ ಜೈಲಿಗೆ ಹೋಗಿ ಆಚೆ ಬಂದ್ರು ಕೂಡ ದರ್ಶನ್ ಸಿನಿಮಾ ನೋಡೋರು ನೋಡ್ತಾರೆ, ಹಾ, ಯಾಕಂದ್ರೆ ಅವರು ದರ್ಶನ್ ನಡವಳಿಕೆಯಿಂದ ಇಷ್ಟಪಟ್ಟಿರೋರಲ್ಲ, ಆ ಕ್ಯಾರೆಕ್ಟರ್ ಇಷ್ಟಪಟ್ಟು.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ನೋಡ್ತಾರೆ. ಹ್ಮ್ ಹ್ಮ್ ಹ್ಮ್
ಅಂತ ಕ್ಯಾರೆಕ್ಟರ್ ಡೈರೆಕ್ಟರ್ ಮತ್ತೆ ಕೊಟ್ರೆ, ಅಂತ ಸಿನಿಮಾ ಮತ್ತೆ ಪ್ರೊಡ್ಯೂಸರ್ ಮಾಡಿದ್ರೆ ಜನ ಬಂದ್ ಸಿನಿಮಾ ನೋಡ್ತಾರೆ.
ಹ್ಮ್. ಹ್ಮ್
ಯಾಕಂದ್ರೆ ಅವ್ನು ಅವ್ರು ಇಷ್ಟಪಟ್ಟಿರೋದೇ ಸಿನಿಮಾದಿಂದ ಅಲ್ವಾ?
ಹ್ಮ್ ಹ್ಮ್
ಸೊ ನಾವು ಕೂಡ ಜನರ ಸೈಕಿನ ಅರ್ಥ ಮಾಡ್ಕೋಬೇಕು. ಅಂತ ಸಿನಿಮಾ ಕೊಟ್ರೆ ಇಷ್ಟ ಇರುತ್ತೆ. ಯಾರು ಕೂಡ ಅವರ ಗುಣ ನೋಡ್ಕೊಂಡು ಇಷ್ಟಪಟ್ಟಿಲ್ಲ ಅಂದ್ಮೇಲೆ ಅವ್ರ ಗುಣ ನೋಡ್ಕೊಂಡು ಇಷ್ಟ ಪಡದೇನೋ ಇಲ್ದೇ ಇರ್ಬೋದು.
ಬಟ್ ಬಟ್ ದರ್ಶನ್ ವಿಚಾರದಲ್ಲಿ ನೋಡಿದಾಗ ವೈಯಕ್ತಿಕವಾಗಿ ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡಿರೋದು ನಾವು ಮಾಧ್ಯಮಗಳಲ್ಲೂ ನೋಡಿದೀವಿ. ಅವರೇ ಬಂದು ಸ್ವತಃ ಹೇಳ್ಕೊಂಡಿದ್ದಾರೆ ನನ್ಗೆ ಈ ತರ ಹೆಲ್ಪ್ ಆಗಿದೆ ಅಂತ. ಸೊ ಅದನ್ನು ಒಂದ್ ಕಡೆ ಬ- ಅವ್ರಿಗೆ ಅಭಿಮಾನ ಇಟ್ಕೊಳ್ಳೋದಕ್ಕೆ ತಪ್ಪೇನು ಅಂತ.
ಅದು- ಇಲ್ಲ, ಅದು ಕೂಡ ಮಾಡಿರ್ಬೋದು. ನಾನೇನು ಅವ್ರು ಒಳ್ಳೆ ಕೆಲಸ ಮಾಡಿಲ್ಲ ಅಂತ ಏನ್ ಹೇಳಿಲ್ಲ. ನಾವು ಒಳ್ಳೆ ಕೆಲಸ ಮಾಡಿರೋದು ಮಾಧ್ಯಮದವ್ರಿಗೆ ಗೊತ್ತಿರುತ್ತೆ, ಅವರ ಅಭಿಮಾನಿಗಳು ಗೊತ್ತಿರುತ್ತೆ, ಅವ್ರಿಗೂ ಗೊತ್ತಿರುತ್ತೆ. ಅವ್ರು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಏನೋ ಪ್ರಾಣಿ ಪಕ್ಷಿಗಳ ಬಗ್ಗೆ ಎಲ್ಲ ಒಂದು ಎಲ್ಲ ಇದೆ.
ಹೌದು,
ಆದರೆ ಸಿನಿಮಾ ನಟರು ಅವರು ಒಳ್ಳೆ ಕೆಲಸದಿಂದ ಇಷ್ಟಪಡೋ ಅಭಿಮಾನಿಗಳು ಬಹಳ ಸ್ವಲ್ಪ ವರ್ಗ.
ಹ್ಮ್
ಅದೇನು ಒಂದು ಆ ಸಿನಿಮಾ ಬಾಕ್ಸ್ ಆಫೀಸ್ ಹಿಟ್ಟನ್ನು ಮಾಡೋದಲ್ಲ, ಅದು ಬಾಕ್ಸ್ ಆಫೀಸ್ ನಲ್ಲಿ ಪಾತ್ರ ನೋಡ್ಕೊಂಡು ಬಿಲ್ಡಪ್ ಕ್ಯಾರೆಕ್ಟರ್ಗಳು ಇಷ್ಟಪಡೋರು ಸಮರ್ಥಿಸ್ಕೊಳ್ಳೋದು, ನಾನು ಇದನ್ನ ಇಷ್ಟಪಡೋದು, ಇಂಥ ವ್ಯಕ್ತಿನಲ್ಲಿ ಇಂಥ ಒಳ್ಳೆ ಗುಣ ಇದೆ ಅಂತ.
ಹ್ಮ್. ಹ್ಮ್ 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 ಹ್ಮ್
ಅದನ್ನ ನೋಡ್ಕೊಂಡು ಇಷ್ಟಪಟ್ಟಿರಲ್ಲ. ಅದನ್ನ ನೋಡ್ಕೊಂಡು ಇಷ್ಟ, ಒಳ್ಳೆ ಕೆಲಸ ನೋಡ್ಕೊಂಡು ಇಷ್ಟಪಡೋದಂದ್ರೆ ಸಿನಿಮಾ ಸ್ಟಾರ್ ಯಾರು ಇಷ್ಟಪಡ್ತಾರೆ? ಒಳ್ಳೆ ಕೆಲಸ ಮಾಡೋ ಲಕ್ಷಾಂತರ ಜನ ಇದ್ದಾರೆ, ಸೇವೆ ಮಾಡೋರು.
ಅವ್ರ- ಅವರೇ ಅವಾಗ ಸ್ಟಾರ್.
ಅವ್ರು ಅವರೇ ಸ್ಟಾರ್ ಆಗುತ್ತಾರೆ.
ಹಾ.
ಸೊ ಹಾಗಿದ್ದಾಗ ಇವರಲ್ಲೂ ಒಳ್ಳೆ ಕೆಲಸ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇಷ್ಟಪಟ್ಟಿರೋದು ಕ್ಯಾರೆಕ್ಟರ್ ನೋಡ್ಕೊಂಡು, ಅಂತ ಪಾತ್ರಗಳು ನೋಡ್ಕೊಂಡು, ಅಂತ ಬಿಲ್ಡಪ್.
ಹ್ಮ್.
ದರ್ಶನ್ ಅವರೇ, ಆ ದರ್ಶನ್ ಬಿಟ್ಟು ಈ ದರ್ಶನ್ ಹೋಗಿ ಅಂತ ಪಾತ್ರಗಳು ಮಾಡಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆದ್ರೆ ನಿಮ್ಗೂ ಅಂತ ಅಭಿಮಾನಿಗಳಿರೋದು.
ಹ್ಮ್ ಹೌದು ಹೌದು.
So this is not something for Darshan, this is for anybody. ಆ ಪಾತ್ರ ಮಾಡೋದು ಅಂತ ಒಂದು ಇದಿರೋರು, ಅಂತ ಒಂದು ಸೆಲೆಬ್ರಿಟಿ ಸ್ಟ್ಯಾಟಸ್ ಇರೋದು, ಬಾಕ್ಸ್ ಆಫೀಸ್ ಕಲೆಕ್ಷನ್ ಇರೋರು, ಅಂಥವ್ರಿಗೆ ಬಿಲ್ಡಪ್ ಸಿಗ್ತಾ ಇತ್ತು.
ಹ್ಮ್. ಹ್ಮ್.
ಯಾಕಂದ್ರೆ ನಮ್ದು ಒಂದು ಬಂಡವಾಳಶಾಹಿ ವ್ಯವಸ್ಥೆ, ದುಡ್ಡು ಮೇಲೆ ನಿಂತಿರೋ ವ್ಯವಸ್ಥೆ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಮೇಲೆ ನಿಂತಿರೋ ವ್ಯವಸ್ಥೆ.
ಹ್ಮ್. ಹ್ಮ್.
ಸೊ ಹಾಗಿದ್ದಾಗ ಅವ್ರು ಹೊರಗೆ ಬಂದ ಮೇಲೆ ಯಾವಾಗ ಆಗುತ್ತೋ ಅವ್ರು ಮತ್ತೆ ಸಿನಿಮಾ ಮಾಡ್ತಾರೆ, ಮತ್ತೆ ಸಿನಿಮಾ ಮಾಡ್ತಾರೆ, ಮತ್ತೆ ಬಂದು ಜನ ಬಂದು ನೋಡ್ತಾರೆ. ಅದೇನೋ ತಪ್ಪು ಅಂತ ನಾನೇನು ಹೇಳಲ್ಲ.
ಹ್ಮ್.
ಯಾಕಂದ್ರೆ ಜನನು ಕೂಡ ನಿಮ್ಮನ್ನ ಇಷ್ಟಪಟ್ಟರೆ, ನಾನು ಹೇಳ್ದಂಗೆ ನಿನ್ ಗುಣನೋ ಅಥವಾ ನಿನ್ ಕೆಟ್ಟ ಕೆಲ್ಸಕ್ಕೋ ನಿನ್ ಒಳ್ಳೆ ಕೆಲ್ಸಕ್ಕಲ್ಲ, ಜನ ಆನ್ ಸ್ಕ್ರೀನ್ ನೀನ್ ಮಾಡಿರೋ ಪಾತ್ರ, ಅಭಿನಯನೂ ಅಲ್ಲ.
On screen ಅಲ್ಲಿ ಅಭಿನಯ. ಹಾ, ಹಾ.
ಅಭಿನಯದಿಂದ ಸಿನಿಮಾ ಓಡಲ್ಲ.
ಹ್ಮ್
ನೀನ್ ಮಾಡಿರೋ ಪಾತ್ರ ಕತೆಗೆ ಸೂಟ್ ಆಗಿರೋದು ಬಂದ್ರೆ, ನಿರ್ದೇಶಕ ಬರಹಗಾರ ಕರೆಕ್ಟಾಗಿ ಮಾಡ್ದ ಅದು ಓಡತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆನ್ ಸ್ಕ್ರೀನ್ ಅಭಿನಯನು ಮುಖ್ಯ ಅಲ್ಲ. ದರ್ಶನ್ ಪಾತ್ರದಲ್ಲಿ ಇನ್ಯಾರೋ ಮಾಡಿದ್ರು ಕೂಡ ಕತೆ ಚೆನ್ನಾಗಿದೆ, ಇದೆ, ಬರವಣಿಗೆ ಚೆನ್ನಾಗಿದೆ ಅಂದ್ರೆ ವರ್ಕೌಟ್ ಆಗಿದೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಸೊ ಸಿನಿಮಾನು ಮತ್ತೆ ಗೆಲ್ಲಬಹುದು. ಬಟ್ ನಮಗೆ ಸ್ಟಾರ್ ಮೇಲೆ ನಾವು ಸ್ಟಾರ್ ಸೆಂಟ್ರಿಕ್ ಆಗಬಾರ್ದು.
ಹ್ಮ್
ನಾವು ಕಂಟೆಂಟ್ ಸೆಂಟ್ರಿಕ್, ಆರ್ಟ್ ಸೆಂಟ್ರಿಕ್, ಕ್ರಿಯಾಶೀಲತೆ ಸೆಂಟ್ರಿಕ್ ಆದರೆ ಒಂದು ಉತ್ತಮ ಚಿತ್ರರಂಗ ಆಗುತ್ತೆ.
ಓಕೆ, ಇವಾಗ ಚಿತ್ರರಂಗದಲ್ಲಿ ಆ, ಒಂದು ಧ್ವನಿ ಕೇಳ್ತಾ ಇರುವಂತದ್ದು ದರ್ಶನ್ ಅವ್ರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅಂತ. ಸೊ ಇದು ಎಷ್ಟು ಮಟ್ಟಕ್ಕೆ ಸರಿ ಅಥವಾ ತಪ್ಪು?
ನನಗೆ ಯಾರು ಚಿತ್ರರಂಗದಲ್ಲಿ ಯಾರನ್ನು ಬ್ಯಾನ್ ಮಾಡೋಕ್ಕಾಗಲ್ಲ.
ಹ್ಮ್.
It's not feasible. ಇವಾಗ ನಿಖಿತನ ಬ್ಯಾನ್ ಮಾಡಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ.
ಹ್ಮ್ ಹ್ಮ್
ನಿಖಿತನ ಬ್ಯಾನ್ ಮಾಡಕ್ ಕಾರಣ ಇರ್ಲಿಲ್ಲ.
ಹ್ಮ್.
ಅದೊಂದು ಪುರುಷ ಪ್ರಧಾನದ ಮನಸ್ಥಿತಿ. ಇವ್ರು ಇವ್ರ ಮಧ್ಯೆ ಅಡ್ಡ ಅಡ್ಡ ಬಂದ್ರು, ಏನ್ ದರ್ಶನ್ ಏಜೆನ್ಸಿ ಇರ್ಲಿಲ್ವಾ, ಅವ್ರ ಚಾಯ್ಸ್ ಇರ್ಲಿಲ್ವಾ, ಇವ್ರೇನ್ ಅಡ್ಡ ಬಂದ್ರು, ಏನ್ ಬಲವಂತ ಮಾಡಿ ಇದು ಮಾಡಿದ್ರು?
ಹೌದು.
ಸೊ ಅವ್ನ ಬ್ಯಾನ್ ಮಾಡೋದ್ ಅರ್ಥ ಇಲ್ಲ. ಬ್ಯಾನ್ ಮಾಡಿದ್ರೆ ಅಂತ ಈ ಪುರುಷ ಪ್ರಧಾನದ ಗಂಡಸರು ಡಾಮಿನೇಟ್ ಇಂಡಸ್ಟ್ರಿ ಮಾಡಿದಾಗ ಕೆಲವ್ರು ಬಂದ್ಬಿಟ್ಟು ನಾನು ನಿಖಿತ ಜೊತೆ ಮಾಡ್ತೀನಿ ಅಂತ ನನಗೆ ಹೇಳಿದ್ ಜ್ಞಾಪಕ ಇದೆ. ಇದನ್ನ ಆಸ್ ಎ ಪ್ರೊಡ್ಯೂಸ್ ಮಾಡ್ತೀನಿ, Cinema ಮಾಡ್ತೀನಿ ಅಂತ ಹೇಳಿದ್ದು ನನ್ನ ಜ್ಞಾಪಕ ಇದೆ.
Okay. ಹ್ಮ್
ಸೊ ನನಗೆ ದರ್ಶನ್ದು ಕೂಡ ಯಾರು ಬ್ಯಾನ್ ಮಾಡೋಕ್ಕಾಗಲ್ಲ.
ಹ್ಮ್.
ಅವ್ರ ಕಾರಣ ಇದ್ರೂ ಕೂಡ ಇದು ಆರೋಪಗಳು ಬಹಳ ಗಂಭೀರವಾದ ಆರೋಪ.
ಹೌದು
ಕೊಲೆ ಆರೋಪ ಸೀರಿಯಸ್. ಅದು ಬರ್ಬರವಾಗಿ ಕೊಲೆ ಮಾಡಿರೋದು, ಅದನ್ನ ಯಾವುದೇ ಕಾರಣಕ್ಕೂ ಸಮರ್ಥಿಸ್ಕೊಳಕ್ಕಾಗಲ್ಲ.
ಹ್ಮ್.
ಬಟ್ ಸಿನಿಮಾ ದರ್ಶನ್ ನಡವಳಿಕೆಯಿಂದ ಇಷ್ಟಪಟ್ಟಿರೋರಲ್ಲ.
ಹ್ಮ್ ಹ್ಮ್
ಆ ಕ್ಯಾರೆಕ್ಟರ್ ಇಷ್ಟಪಟ್ಟು ಅಂತ ಕ್ಯಾರೆಕ್ಟರ್ ಡೈರೆಕ್ಟರ್ ಮತ್ತೆ ಕೊಟ್ರೆ, ಅಂತ ಸಿನಿಮಾ ಮತ್ತೆ ಪ್ರೊಡ್ಯೂಸರ್ ಮಾಡಿದ್ರೆ ಜನ ಬಂದು ಸಿನಿಮಾ ನೋಡ್ತಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ನು ಅವ್ರು ಇಷ್ಟಪಟ್ಟಿರೋದೇ ಸಿನಿಮಾದಿಂದ ಅಲ್ವಾ?
ಹ್ಮ್ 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 ಹ್ಮ್
ಸೊ ನಾವು ಕೂಡ ಜನರ ಸೈಕಿನ ಅರ್ಥ ಮಾಡ್ಕೋಬೇಕು. ಅಂತ ಸಿನಿಮಾ ಕೊಟ್ರೆ ಇಷ್ಟ ಇರುತ್ತೆ. ಯಾರು ಕೂಡ ಅವರ ಗುಣ ನೋಡ್ಕೊಂಡು ಇಷ್ಟಪಟ್ಟಿಲ್ಲ ಅಂದಮೇಲೆ ಅವ್ರ ಗುಣ ನೋಡ್ಕೊಂಡು ಇಷ್ಟ ಪಡದೇನೂ ಇಲ್ಲದೆ ಇರ್ಬೋದು. ಅರ್ಥ ಆಯ್ತಾ?
ಬಟ್ ಬಟ್ ದರ್ಶನ್ ವಿಚಾರದಲ್ಲಿ ನೋಡಿದಾಗ ವೈಯಕ್ತಿಕವಾಗಿ ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡಿರೋದು ನಾವು ಮಾಧ್ಯಮಗಳಲ್ಲೂ ನೋಡಿದೀವಿ. ಅವರೇ ಬಂದು ಸ್ವತಃ ಹೇಳ್ಕೊಂಡಿದ್ದಾರೆ ನನ್ಗೆ ಈ ತರ ಹೆಲ್ಪ್ ಆಗಿದೆ ಅಂತ. ಸೊ ಅದನ್ನು ಒಂದ್ ಕಡೆ ಬ- ಅವ್ರಿಗೆ ಅಭಿಮಾನ ಇಟ್ಕೊಳ್ಳೋದಕ್ಕೆ ತಪ್ಪೇನು ಅಂತ.
ಸಿ ಅದ್ ಅದು ಇಲ್ಲ, ಅದು ಕೂಡ ಮಾಡಿರ್ಬೋದು.
ಹ್ಮ್
ನಾನೇನು ಅವ್ರು ಒಳ್ಳೆ ಕೆಲಸ ಮಾಡಿಲ್ಲ ಅಂತ ಏನು ಹೇಳಿಲ್ಲ. ನಾವು ಒಳ್ಳೆ ಕೆಲಸ ಮಾಡಿರೋದು ಮಾಧ್ಯಮದವ್ರಿಗೆ ಗೊತ್ತಿರುತ್ತೆ, ಅವರ ಅಭಿಮಾನಿಗಳು ಗೊತ್ತಿರುತ್ತೆ, ಅವ್ರಿಗೂ ಗೊತ್ತಿರುತ್ತೆ.
ಹ್ಮ್ ಹ್ಮ್
ಅವ್ರು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಏನೋ ಪ್ರಾಣಿ ಪಕ್ಷಿಗಳ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಕಾಳಜಿ ಎಲ್ಲ ಇದೆ.
ಹ್ಮ್ ಹೌದು ಹೌದು ಹೌದು.
ಆದರೆ ಸಿನಿಮಾ ನಟರು ಅವರು ಒಳ್ಳೆ ಕೆಲಸದಿಂದ ಇಷ್ಟಪಡೋ ಅಭಿಮಾನಿಗಳು ಬಹಳ ಸ್ವಲ್ಪ ವರ್ಗ.
ಹ್ಮ್
ಅದೇನು ಒಂದು ಆ ಸಿನಿಮಾ ಬಾಕ್ಸ್ ಆಫೀಸ್ ಹಿಟ್ಟನ್ನು ಮಾಡೋದಲ್ಲ, ಅದು ಬಾಕ್ಸ್ ಆಫೀಸ್ನಲ್ಲಿ ಪಾತ್ರ ನೋಡ್ಕೊಂಡು ಬಿಲ್ಡಪ್ ಕ್ಯಾರೆಕ್ಟರ್ಗಳು ಇಷ್ಟಪಡೋರು ಸಮರ್ಥಿಸ್ಕೊಳ್ಳೋದು, ನಾನು ಇದನ್ನ ಇಷ್ಟಪಡೋದು, ಇಂಥ ವ್ಯಕ್ತಿನಲ್ಲಿ ಇಂಥ ಒಳ್ಳೆ ಗುಣ ಇದೆ ಅಂತ.
ಹ್ಮ್ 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 ಹ್ಮ್
ಅದನ್ನ ನೋಡ್ಕೊಂಡು ಇಷ್ಟಪಟ್ಟಿರಲ್ಲ. ಅದನ್ನ ನೋಡ್ಕೊಂಡು ಇಷ್ಟ, ಒಳ್ಳೆ ಕೆಲಸ ನೋಡ್ಕೊಂಡು ಇಷ್ಟಪಡೋದಂದ್ರೆ ಸಿನಿಮಾ ಸ್ಟಾರ್ ಯಾರು ಇಷ್ಟಪಡ್ತಾರೆ?
ಹ್ಮ್ ಅದು ಕರೆಕ್ಟ್.
ಒಳ್ಳೆ ಕೆಲಸ ಮಾಡೋ ಲಕ್ಷಾಂತರ ಜನ ಇದ್ದಾರೆ ಸೇವೆ ಮಾಡೋರು, ಅವ್ರು ಅವರೇ ಸ್ಟಾರ್ ಆಗೋಗ್ತಾರೆ.
ಹೌದು, ಅವ್ರ ಅವರೇ ಅವಾಗ ಸ್ಟಾರ್ ಆಗಿ ಹೋಗ್ತಾರೆ. ಹಾ
ಸೊ ಹಾಗಿದ್ದಾಗ ಇವರಲ್ಲೂ ಒಳ್ಳೆ ಕೆಲಸ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಇಷ್ಟಪಟ್ಟಿರೋದು ಕ್ಯಾರೆಕ್ಟರ್ ನೋಡ್ಕೊಂಡು, ಅಂತ ಪಾತ್ರಗಳು ನೋಡ್ಕೊಂಡು, ಅಂತ ಬಿಲ್ಡಪ್.
ಹ್ಮ್
ದರ್ಶನ್ ಅವರೇ, ಆ ದರ್ಶನ್ ಬಿಟ್ಟು ಈ ದರ್ಶನ್ ಹೋಗಿ ಅಂತ ಪಾತ್ರಗಳು ಮಾಡಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆದ್ರೆ ನಿಮ್ಗೂ ಅಂತ ಅಭಿಮಾನಿಗಳಿರೋದು.
ಹ್ಮ್ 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 ಹೌದು ಹೌದು.
So this is not something for Darshan, this is for anybody.
hmm
ಆ ಪಾತ್ರ ಮಾಡೋರು ಅಂತ ಒಂದು ಇದಿರೋರು, ಅಂತ ಒಂದು ಸೆಲೆಬ್ರಿಟಿ ಸ್ಟ್ಯಾಟಸ್ ಇರೋದು, ಬಾಕ್ಸ್ ಆಫೀಸ್ ಕಲೆಕ್ಷನ್ ಇರೋರು, ಅಂಥವ್ರಿಗೆ ಬಿಲ್ಡಪ್ ಸಿಗ್ತಾ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ದು ಒಂದು ಬಂಡವಾಳಶಾಹಿ ವ್ಯವಸ್ಥೆ, ದುಡ್ಡು ಮೇಲೆ ನಿಂತಿರೋ ವ್ಯವಸ್ಥೆ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಮೇಲೆ ನಿಂತಿರೋ ವ್ಯವಸ್ಥೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಿದ್ದಾಗ ಅವ್ರು ಹೊರಗೆ ಬಂದ ಮೇಲೆ ಯಾವಾಗ ಆಗುತ್ತೋ ಅವ್ರು ಮತ್ತೆ ಸಿನಿಮಾ ಮಾಡ್ತಾರೆ, ಮತ್ತೆ ಸಿನಿಮಾ ಮಾಡ್ತಾರೆ, ಮತ್ತೆ ಬಂದು ಜನ ಬಂದು ನೋಡ್ತಾರೆ.
ಹ್ಮ್ ಹ್ಮ್
ಅದೇನೋ ತಪ್ಪು ಅಂತ ನಾನೇನು ಹೇಳಲ್ಲ.
ಹ್ಮ್
ಯಾಕಂದ್ರೆ ಜನನೂ ಕೂಡ ನಿಮ್ಮನ್ನ ಇಷ್ಟಪಟ್ಟರೆ ನಾನು ಹೇಳ್ದಂಗೆ ನಿನ್ ಗುಣನೋ ಅಥವಾ ನಿನ್ ಕೆಟ್ಟ ಕೆಲ್ಸಕ್ಕೋ ನಿನ್ ಒಳ್ಳೆ ಕೆಲ್ಸಕ್ಕಲ್ಲ, ಜನ ನಿಮ್ಮನ್ನ ಇಷ್ಟಪಡ ಆನ್ ಸ್ಕ್ರೀನ್ ನೀನ್ ಮಾಡಿರೋ ಪಾತ್ರ ಅಭಿನಯನೂ ಅಲ್ಲ, ಅಭಿನಯದಿಂದ ಸಿನಿಮಾ ಓಡಲ್ಲ.
ಆನ್ ಸ್ಕ್ರೀನಲ್ಲಿ ಅಭಿನಯಕ್ಕೆ. ಹ್ಮ್ ಹಾ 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 ಹ್ಮ್
ನೀನ್ ಮಾಡಿರೋ ಪಾತ್ರ ಕತೆಗೆ ಸೂಟ್ ಆಗಿರೋದು ಬಂದ್ರೆ ನಿರ್ದೇಶಕ ಬರಹಗಾರ ಕರೆಕ್ಟಾಗಿ ಮಾಡ್ದೆ ಅದು ಓಡತ್ತೆ.
ಹ್ಮ್ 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 ಹ್ಮ್
ಸೊ ಆನ್ ಸ್ಕ್ರೀನ್ ಅಭಿನಯನೂ ಮುಖ್ಯ ಅಲ್ಲ, ದರ್ಶನ್ ಪಾತ್ರದಲ್ಲಿ ಇನ್ಯಾರೋ ಮಾಡಿದ್ರು ಕೂಡ ಕತೆ ಚೆನ್ನಾಗಿದೆ, ಬರವಣಿಗೆ ಚೆನ್ನಾಗಿದೆ ಅಂದ್ರೆ ವರ್ಕೌಟ್ ಆಗಿದೆ ಅಲ್ವಾ?
ಹ್ಮ್ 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 ಹ್ಮ್
ಸೊ ಸಿನಿಮಾನು ಮತ್ತೆ ಗೆಲ್ಬೋದು. ಬಟ್ ನಮಗೆ ಸ್ಟಾರ್ ಮೇಲೆ ನಾವು ಸ್ಟಾರ್ ಸೆಂಟ್ರಿಕ್ ಆಗಬಾರ್ದು, ನಾವು ಕಂಟೆಂಟ್ ಸೆಂಟ್ರಿಕ್, ಆರ್ಟ್ ಸೆಂಟ್ರಿಕ್, ಕ್ರಿಯಾಶೀಲತೆ ಸೆಂಟ್ರಿಕ್ ಆದರೆ ಒಂದು ಉತ್ತಮ ಚಿತ್ರರಂಗ ಆಗುತ್ತೆ.
ಹ್ಮ್ ಓಕೆ, ಇವಾಗ ಚಿತ್ರರಂಗದಲ್ಲಿ ಆ, ಒಂದು ಧ್ವನಿ ಕೇಳ್ತಾ ಇರುವಂತದ್ದು ದರ್ಶನ್ ಅವ್ರನ್ನ ಚಿತ್ರರಂಗದಿಂದ ಬ್ಯಾನ್ ಮಾಡ್ಬೇಕು ಅಂತ. ಸೊ ಇದು ಎಷ್ಟು ಮಟ್ಟಕ್ಕೆ ಸರಿ ಅಥವಾ ತಪ್ಪು?
ನನಗೆ ಯಾರು ಚಿತ್ರರಂಗದಲ್ಲಿ ಯಾರನ್ನು ಬ್ಯಾನ್ ಮಾಡೋಕ್ಕಾಗಲ್ಲ ನಟರನ್ನ, it's not feasible.
ಹ್ಮ್ ಹ್ಮ್
ಇವಾಗ ನಿಖಿತನ ಬ್ಯಾನ್ ಮಾಡಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ.
ಹ್ಮ್ ಹ್ಮ್
ನಿಖಿತಾನ ಬ್ಯಾನ್ ಮಾಡಕ್ ಕಾರಣ ಇರ್ಲಿಲ್ಲ.
ಹ್ಮ್.
ಅದೊಂದು ಪುರುಷ ಪ್ರಧಾನದ ಮನಸ್ಥಿತಿ.
ಹ್ಮ್.
ಇವರು ಇವ್ರ ಮಧ್ಯೆ ಅಡ್ಡ ಅಡ್ಡ ಬಂದ್ರು, ಏನ್ ದರ್ಶನ್ಗೆ ಏಜೆನ್ಸಿ ಇರ್ಲಿಲ್ವಾ, ಅವ್ರಿಗೆ ಚಾಯ್ಸ್ ಇರ್ಲಿಲ್ವಾ, ಇವ್ರೇನ್ ಅಡ್ಡ ಬಂದ್ರು ಏನ್ ಬಲವಂತ ಮಾಡಿ ಇದು ಮಾಡಿದ್ರು?
ಹ್ಮ್. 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 ಹೌದು.
ಸೊ ಅವನ್ನ ಬ್ಯಾನ್ ಮಾಡೋದು ಅರ್ಥ ಇಲ್ಲ. ಬ್ಯಾನ್ ಮಾಡಿದ್ರೆ ಅಂತ ಈ ಪುರುಷ ಪ್ರಧಾನದ ಗಂಡಸರು ಡಾಮಿನೇಟ್ ಇಂಡಸ್ಟ್ರಿ ಮಾಡಿದಾಗ ಕೆಲವ್ರು ಬಂದ್ಬಿಟ್ಟು ನಾನು ನಿಖಿತಾ ಜೊತೆ ಮಾಡ್ತೀನಿ ಅಂತ ನನಗೆ ಹೇಳಿದ ಜ್ಞಾಪಕ ಇದೆ.
ಹ್ಮ್.
ಇದನ್ನ ಆಸ್ ಎ ಪ್ರೊಡ್ಯೂಸ್ ಮಾಡ್ತೀನಿ, ನಾನು Cinema ಮಾಡ್ತೀನಿ ಅಂತ ಹೇಳಿದ್ದು ನನ್ನ ಜ್ಞಾಪಕ ಇದೆ.
ಹ್ಮ್. Okay. ಹ್ಮ್.
ಸೊ ನನಗೆ ದರ್ಶನ್ದು ಕೂಡ ಯಾರು ಬ್ಯಾನ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅವ್ರ ಕಾರಣ ಇದ್ರೂ ಕೂಡ ಇದು ಆರೋಪಗಳು ಬಹಳ ಗಂಭೀರವಾದ ಆರೋಪ, ಕೊಲೆ ಆರೋಪ ಸೀರಿಯಸ್ಸು, ಅದು ಬರ್ಬರವಾಗಿ ಕೊಲೆ ಮಾಡಿರೋದು, ಅದನ್ನ ಯಾವುದೇ ಕಾರಣಕ್ಕೂ ಸಮರ್ಥಿಸ್ಕೊಳಕ್ಕಾಗಲ್ಲ.
ಹ್ಮ್. ಹೌದು. ಹ್ಮ್. ಹ್ಮ್.
ಬಟ್ ಸಿನಿಮಾ ಇಂಡಸ್ಟ್ರಿ ಯಾರನ್ನೂ ಕೂಡ ಅವರು ಒಂದು ಖಂಡಿಸ್ಬೋದು, ಖಂಡಿಸ್ಬೋದು.
ಹ್ಮ್.
ಆದ್ರೆ ನಾಳೆ ದಿನ ಯಾವನಾದ್ರೂ ಪ್ರೊಡ್ಯೂಸರು ನೋಡ್ರಿ, ನನ್ನ ಇಷ್ಟ, ನಾನು ಐದತ್ತು ಕೋಟಿ ನನಗೆ ದರ್ಶನಿಂದ ನನಗೆ ಲಾಭ ಆಗತ್ತೆ, ನಾನು ದುಡ್ಡು ಹಾಕ್ತೀನಿ, ನನ್ನ ದುಡ್ಡು ನನ್ನ ಸ್ವತಂತ್ರ, ಸಂವಿಧಾನದ ಪೀಠಿಕೆ ಸ್ವತಂತ್ರ, ಸ್ವ ನಾನು ದುಡ್ಡು ಹಾಕ್ತೀನಿ ಅಂದ್ರೆ ಯಾರು ನಿಲ್ಸಕ್ಕಾಗತ್ತೆ?
ನಾನ್ ಮಾಡ್ತೀನಿ. ಹ್ಮ್. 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 ಹ್ಮ್.
ನಿಲ್ಸಕ್ಕಾಗಲ್ಲ. ಸೊ ಜನರ ಫ್ರೀಡಮ್ ಅನ್ನ ಕಲ್ ಕಸ್ಕೊಳಕ್ಕಾಗಲ್ಲ. ಸೊ ಏನ್ ಮಾಡ್ಬೋದು ಅಂತ ಖಂಡಿಸ್ಬೋದು, ಇಂಥ ವಿಚಾರನ ಆತ್ಮಾವಲೋಕನ ಮಾಡ್ಕೋಬೋದು, ಇಂಥ ವಿಚಾರಗಳನ್ನ ಒಂದು ರೀತಿ ಆ ಕುಟುಂಬಕ್ಕೆ ಒಂದು ಸಾಂತ್ವನ ನೀಡಿ ಅವ್ರಿಗೆ ಸಹಾಯ ಮಾಡ್ಬೋದು.
ಹ್ಮ್.
ಆದ್ರೆ ಬ್ಯಾನ್ ಮಾಡೋದು ನಿಖಿತನು, ನಾನೇನು ಗೊತ್ತಾ, ನಿಖಿತನ್ ಬ್ಯಾನ್ ಮಾಡೋದು ದರ್ಶನ್ ಬ್ಯಾನ್ ಮಾಡಿ ಅಂತ ಹೇಳ್ತಾ ಇಲ್ಲ.
ಹ್ಮ್.
ನಿಖಿತನು ಬ್ಯಾನ್ ಮಾಡಿದ ತಪ್ಪು, ಕಾರಣನೂ ಇರ್ಲಿಲ್ಲ, ಅದು ಅದನ್ನು ಇಂಪ್ಲಿಮೆಂಟೇಷನ್ ಆಗಲ್ಲ, ಅದು ಸಾಧ್ಯನೂ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ದರ್ಶನ್ದು ನೈತಿಕವಾದ ಕಾರಣ ಇದ್ರೂ ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ, ಯಾರನ್ನು ಬ್ಯಾನ್ ಮಾಡೋಕ್ಕಾಗಲ್ಲ.
ಹ್ಮ್. ಹ್ಮ್.
This ban culture is not possible. Cinema is an unregulated industry. ಅದು ಅದರಲ್ಲಿ ನೀವು ಸರ್ಕಾರದ ಯೋಜನೆ ತ- ಸರ್ಕಾರದ ಕ್ರಮಗಳ ತರ ನೀವೇನೋ ಒಂದು ತಪ್ಪು ಕೆಲಸ ಮಾಡಿದ್ರೆ ನಿಮ್ಮನ್ನ ಸಸ್ಪೆಂಡ್ ಮಾಡೋದು, ಆ, ಈ ರಾಜೀನಾಮೆ ಕೊಡ್ಸೋದು, ಈ ರೀತಿ ಮಾಡೋಕ್ಕಾಗಲ್ಲ.
ಓಕೆ. ಹ್ಮ್. ಹ್ಮ್.
ಯಾರು ಬೇಕಾದ್ರೂ ಒಂದು ಸಿನಿಮಾದಲ್ಲಿ ಯಾರೋ ದುಡ್ಡು ಹಾಕ್ತಾರೆ ಅಂದ್ರೆ ಸಿನಿಮಾ ರಂಗದಲ್ಲಿ ಬ್ಯಾನ್ ಮಾಡೋಕ್ಕಾಗಲ್ಲ.
ಹ್ಮ್.
ಅವ್ರು ದುಡ್ಡು ಹಾಕ್ತಾರೆ, ಅವ್ರು ಸ್ವತಂತ್ರ, ನೀವು ಆಕ್ಟ್ ಮಾಡ್ತಾರೆ ಅಂದ್ರೆ ನಿಮ್ಮ ಇಷ್ಟ.
ಹ್ಮ್. ಹ್ಮ್. ಹ್ಮ್.
ಸೊ ಅದನ್ನ ಬ್ಯಾನ್ ಮಾಡೋದು ಈ ಕೂಗು ಯಾರು ಸಿನಿಮಾ ಇಂಡಸ್ಟ್ರಿನ ಅರ್ಥ ಮಾಡ್ಕೊಂಡಿಲ್ವೋ ಅವರಿಂದನೇ ಬರ್ತಾ ಇರೋದು.
ಹ್ಮ್. ಹ್ಮ್.